ತುಂಬ ತುಂಬ ಖುಷಿ ಆಗ್ತಾ ಇದೆ ಎಲ್ಲ ಮೀಡಿಯವರೆಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ಇವತ್ತು ಬಂದಿರೋ ಎಲ್ಲ ಸೆಲೆಬ್ರಿಟೀಸ್ಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ಬುಕ್ ಮೈ ಶೋ ಗ್ರೀನಿಂದ ಈಗ ರೆಡ್ ಆಗ್ತಾ ಇದೆ ಇನ್ಸ್ಟಾಗ್ರಾಮ್ ಆ್ಯಕ್ಟಿವಿಂದ ಫುಲ್ ಆ್ಯಕ್ಟಿವ್ ಆಗ್ತಾ ಇದೆ ಸೊ ತುಂಬ ಖುಷಿ ಆಗ್ತಿದೆ ನಮ್ಮ ಸಿನಿಮಾಕ್ಕೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ ಸೊ ನೀವು ನಾನು ಇನ್ನ ನಮ್ಮ ಸಿನಿಮಾ ನಾವು ಮಾಡಿದ್ದೆ ಈಗ ಕಲೆಕ್ಷನ್ಸ್ ಅಲ್ವಾ ಪ್ರೊಡ್ಯೂಸರ್ಸ್ ಇಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಏನೋ ಒಂದು ಫಸ್ಟ್ ತೃಪ್ತಿ ಇತ್ತು ಫಸ್ಟ್ ಡೇ ನೋಡಿದಾಗ ಜೊತೆಗೆ ಇವಾಗ ದುಡ್ಡು ಬರ್ತಾ ಇದೆ ಸೊ ಡಬಲ್ ಖುಷಿ ಆಗ್ತಾ ಇದೆ ಮತ್ತು ಡಬ್ಬಿಂಗ್ ರೈಟ್ಸು ಕೇಳ್ತಾ ಇದ್ದಾರೆ ಮೋಸ್ಟ್ಲಿ ನಾಳೆ ಮಧ್ಯಾಹ್ನ ಅಥವಾ ಈವ್ನಿಂಗ್ ಡಿಸ್ಕ್ಲೋಸ್ ಮಾಡ್ತೀವಲ್ವಾಟ್ಸ್ ಸರಿ ಅದು ನನಗಿನ್ನೂ ಸಿನಿಮಾ ಭಾಷೆಗಳ್ ಬರ್ತಿಲ್ಲ ರೀಮೇಕ್ ರೈಟ್ಸು ಥ್ಯಾಂಕ್ ಯು ಸೋ ಮಚ್ ನೀವು ತುಂಬ ಸಪೋರ್ಟ್ ಕೊಟ್ಟಿದ್ರೆ ತುಂಬ ಒಳ್ಳೆ ಫೀಡ್ಬ್ಯಾಕ್ಸ್ ಬರ್ತಾ ಇದೆ ನಮ್ಮ ಪಾತ್ರ ಇದು ಪೂರಾ ಪಿಕ್ಚರ್ ಆಲ್ಸೋ ಥ್ಯಾಂಕ್ ಯು ಸೋ ಮಚ್ ಪ್ಲೀಸ್ ಕೀಪ್ ಸಪೋರ್ಟಿಂಗ್ ಥ್ಯಾಂಕ್ ಯು ಥ್ಯಾಂಕ್ ಯು ನಾವು ಸೆಲೆಬ್ಸ್ನೆಲ್ಲ ಕರೆದಾಗ ಅವ್ರು ಹೇಳಿದ್ದು ಒಂದೇ ಮಾತು ನಾವೆಲ್ಲೇ ನೋಡಿದ್ರು ರಿವ್ಯೂಸ್ ತುಂಬ ಚೆನ್ನಾಗಿದೆ ಅಂತ ಸೊ ನಿಮಗೆ ಥ್ಯಾಂಕ್ಸ್ ಹೇಳಬೇಕು ಅಂದರೆ ಸಿನಿಮಾದಲ್ಲಿ ಓರೆ ಕೊರೆಗಳು ಇದೆ ಅಲ್ಲಲ್ಲಿ ನಮಗೆ ಗೊತ್ತು ಬಟ್ ಅದನ್ನೆಲ್ಲ ಮುಚ್ಚಾಗಿ ಈ ಸಿನಿಮಾಗೆ ಗೆಲ್ಲಬೇಕು ಅಂತ ನೀವು ನಮ್ಮನ್ನ ಸಪೋರ್ಟ್ ಮಾಡಿದ್ದು ಸೊ ತುಂಬ ಥ್ಯಾಂಕ್ ಯು ಮತ್ತು ತುಂಬ ಜನ ಹೇಳ್ತಿರೋದು ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ಇನ್ನೂ ತುಂಬ ಇಷ್ಟ ಆಗ್ತದೆ ಹಂಗಂದ್ರೆ ನೀವು ಸೆಕೆಂಡ್ ಟೈಮ್ ಬಂದು ನೋಡಿ ಅಂತ ಕೇಳ್ತಿರೋದಲ್ಲ ಏನು ಕೇಳೆ ಫಸ್ಟ್ ಟೈಮ್ ನೋಡಿದಾಗ ಒಂದಷ್ಟು ಜಾಸ್ತಿ ಇರೋದ್ರಿಂದ ಸೊ ನೀವು ನೋಡ್ಬಿಟ್ಟು ಒಂದು ರೋಲಿಂಗ್ ಕರೋ ಟೈಮಲ್ಲಿ ರಿಲ್ಯಾಕ್ಸ್ ಮಾಡಿ ಕಳ್ಸಿರ್ತೀವಿ ಬಟ್ ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ನಿಮಗೆ ಡಾಟ್ಸ್ಗಳು ಕನೆಕ್ಟ್ ಆಗ್ತಾ ಇರುತ್ತೆ ಓಕೆ ಈ ಶಾರ್ಟ್ ಹಾಕಿರೋದು ಆ ರೀತಿ ಎಲ್ಲ ಸೊ ಅದೇ ಈಗ ಹೇಳಿದ್ದು ಕೆಲವು ಸೆಲೆಬ್ರಿಟೀಸ್ ಆಲ್ರೆಡಿ ನೋಡಿದ್ರು ಬಟ್ ಸ್ಟಿಲ್ ಕರೆದಿದ್ದಕ್ಕೆ ಬಂದಿದ್ರು ಅವ್ರು ಹೇಳ್ಬೇಕಾದ್ರೆ ಸೆಕೆಂಡ್ ಟೈಮ್ ನೋಡೋದ್ರೆ ನಮ್ಗೆ ತುಂಬ ಡಾಟ್ಸ್ ಕರೆಕ್ಟ್ ಆಯ್ತು ಅಂತ ಸೊ ಅಫ್ಕೋರ್ಸ್ ಸೆಕೆಂಡ್ ಟೈಮ್ ಬಂದು ನೋಡಿದ್ರೆ ನಮಗೂ ಖುಷಿ ಸೊ ಮುಖ್ಯವಾಗಿ ಎಲ್ಲ ಸೋಷಿಯಲ್ ಮೀಡ್ಯಾದವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಕಾರಣ ಏನು ಅಂದರೆ ಯಾವುದೇ ರೈಟ್ಸು ಹೋಗಿಲ್ಲದೆ ನಾನು ಯಾವುದೇ ಪೇಡು ಮಾಡಿಸಿರ್ಲಿಲ್ಲ ಆದರೂ ಸಹ ವಾಲೆಂಟ್ರಿಯಾಗಿ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲೂ ತುಂಬ ಪಾಸಿಟಿವ್ ರೀಸ್ ಕೊಟ್ಟ್ರಿ ಒಂದು ಒಳ್ಳೆಯ ಸಿನಿಮಾಗೆ ಎಲ್ಲ ಸಪೋರ್ಟ್ ಮಾಡಿದಕ್ಕೆ ತುಂಬ ಥ್ಯಾಂಕ್ಸ್ ಥ್ಯಾಂಕ್ ಯು ಎಲ್ಲರಿಗೂ ತುಂಬು ಸೊ ಮಚ್ ಹಾಂ ಆಮೇಲೆ ಮೇನ್ ನಾವೆಲ್ಲ ರೆಟ್ ಹಾಕೋ ಬಂದಿರೋ ಉದ್ದೇಶ ವ್ಯಾಲೆಂಟೈನ್ಸ್ ಡೇ ಸೊ ಇದು ಗಿಡ ಅಷ್ಟರಲ್ಲಿ ಹೋಗುತ್ತೆ ಪ್ರೇಮಿಗಳ ದಿನಕ್ಕೆ ಸೊ ಒಂದು ಆಫರ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಇಬ್ಬರು ಬಂದರೆ ಒಬ್ರಿಗೂ ಇನ್ನೊಬ್ರು ಉಚಿತ ಹಂಗಂದ್ಬಿಟ್ಟು ಇಬ್ರು ಹುಡುಗರು ಬಂದ್ರಲ್ಲ ಒಂದು ಹುಡುಗ ಹುಡುಗಿ ಬಂದರೆ ಒಂದು ಹುಡುಗ ತೊಗೊಂಡ್ರೆ ಹುಡುಗಿಗೆ ಉಚಿತ ಅಥವಾ ಹುಡುಗಿ ತೊಗೊಂಡ್ರೆ ಯಾಕೆ ಹುಡುಗಿಂದು ತೊಗೋಬಾರ್ದ ಹುಡುಗಿ ತೊಗೊಂಡ್ರೆ ಹುಡುಗನೂ ಉಚ್ಚಿತ್ತ ಬಾ ಆಚೆ ಬಾ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ